ಓಕೆ.
ಸರ್, ಈಗ ನಾವು ವ್ಯಾಪಾರಕ್ಕೆ ಅಂತಾನೆ ಕಟ್ಟಿಲ್ಲ, ಒಂದು ಕಾಯಶ ಕಟ್ಟಿದೀವಿ.
ಹಾಂ,
ನಮ್ಮ ರೈತರು ಯಾರಾದ್ರೂ ಬಂದು ಕೇಳಿ ಓರಿ ಇಲ್ಲ ಅಂತ ಹೇಳೋದೇ ಇಲ್ಲ ನಾವು.
ಹಾಯ್ ಸರ್, ನಮಸ್ಕಾರ.
ಆಯ್ತು ಸರ್.
ತಮ್ಮ ಹೆಸರು?
ಹರೀಶ್,
ಹರೀಶ್ ಅವ್ರು ಎಲ್ಲಿಂದ ಬರ್ತಾರೆ?
ದೊಡ್ಡಬಳ್ಳಾಪುರ ಸರ್, ತೆರಿಂಬಿದಿ.
ದೊಡ್ಡಬಳ್ಳಾಪುರ ಹತ್ರ ತೇರಿನ ಬೀದಿ.
ಹೌದು
ಸರ್, ಈ ಒಂದು ಜಾತ್ರೆ, ಘಾಟಿ ಜಾತ್ರೆ, ನಿಮಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹೌದು ಸರ್.
ನಿಮ್ಮ 15 ಕಿಲೋಮೀಟ್ರ್.
ಸರ್, ನಮ್ಗೆ ಇಲ್ಲಿಂದ 15 ಕಿಲೋಮೀಟರ್ ಆಗುತ್ತೆ. ಹೌದು ಸರ್.
ನೀವು ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ?
ಸರ್, ಇದು ನಮ್ಮ ತಾತ ಅವ್ರು ಬರ್ತಾ ಇದ್ರು, ನಮ್ಮ ಅಪ್ಪ ಅವ್ರು ಬರ್ತಾ ಇದ್ರು, ಈಗ ನಾವು ಬರ್ತಾ ಇದೀವಿ.
ತಾತವ್ರು ಬರ್ತಾ ಇದ್ದಾರೆ. ಅಂದ್ರೆ ಒಂಥರ ಫ್ಯಾಮಿಲಿ ಹಿಸ್ಟ್ರಿ ಅಂತಾನೆ ಹೇಳ್ಬೋದಾ?
ಫ್ಯಾಮಿಲಿ ಇದೆ
ಓಕೆ, ಈ ಒಂದು ಜಾತ್ರೆಗೆ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್. ನಾವು 9 ಜೊತೆ ಓರಿ ಹಾಕಿದ್ವಿ.
9 ಜೊತೆ.
ಹೌದು ಸರ್.
ಇಲ್ಲಿರೋದೆಲ್ಲ ನಿಮ್ದೇನಾ?
ಹೌದು ಸರ್. ಇದೊಂದು ಜೊತೆ ಇದೆ.
ಹಾ, ಇದು ಓಕೆ.
ಇದು ಎರಡಲ್ಲೂ ನಾಲ್ಕಲ್ಲು.
ಈಗ ಒಂದೊಂದಾಗಿ ನಾನು ಕೇಳ್ತಾ ಹೋಗ್ತೀನಿ.
ಹ್ಞೂ
ಹೇ, ಈಗ ಇದ್ರ ಬಗ್ಗೆನೇ ಕೇಳ್ತೀನಿ ಬಿಡಿ.
ಹೇ ಸರ್, ಎರಡಲ್ಲೂ ನಾಲ್ಕಲ್ಲು.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲ ನಾಲ್ಕಲ್ಲ? ಇದಕ್ಕೆ ಎರಡಲ್ಲ.
ಹಾಂ
ಇದೇನು ಶೋಕಿ ಐತಾ ಇಲ್ಲ ಕೆಲ್ಸದ?
ಸರ್, ಕೆಲ್ಸಕ್ಕೂ ಆಗುತ್ತೆ, ಶೋಕಿಗೂ ಆಗುತ್ತೆ ಸರ್.
ಈಗ ನೀವು ಜಾಸ್ತಿ ಕೆಲಸ ಮಾಡಿಸ್ತೀರಾ?
ಕೆಲಸ ಮಾಡ್ತೀವಿ
ಕೆಲಸ ಅಂದ್ರೆ ಏನೇನ್ ಮಾಡಿಸ್ಬೋದು ಸರ್ ನೀವು?
ಸರ್. ನಾವು ಉಳುಮೆ ಮಾಡ್ತೀವಿ, ಮತ್ತೆ ಡೈಲಿ ಗಾಡಿ ಕಟ್ತೀವಿ.
ಹಾ, ಡೈಲಿ ಗಾಡಿ ಕಟ್ತೀರಾ ಅಂದ್ರೆ ಪ್ರಾಕ್ಟೀಸ್ ಪರ್ಪಸ್ಕ
ಹೌದು ಸರ್. ಮೇವು ಹಾಕೊಂಬರಕ್ಕೆ ಹೋಗ್ತೀವಿ.
ಮೇವ್ ಹಾಕೊಂಡ್ ಬರೋಕೆ.
ಹಾಂ,
ಈಗ ಅದು ಬಿಟ್ರೆ ಈಗ ಕೆಲಸನೇ ಇಲ್ಲ ಅಂತಂದ್ರೆ ಯೂಶಲಿ ವಾಕ್ ಮಾಡಿಸ್ತೀರಾ?
ಮಾಡಿಸ್ತೀವಿ ಸರ್.
ಓಕೆ, ಏನ್ ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ಸರ್, ಇದು 2.5 ಲಕ್ಷ ಹೇಳ್ತಾ ಇದ್ದೀವಿ.
2.5 ಫೈನಲ್?
ಹೌದು ಸರ್. ಒಂದು 5-10 ಸಾವಿರ ಇದಿರುತ್ತೆ ಸರ್.
ಓಕೆ, ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಕರೆಕ್ಟ್ ಆಗಿದೆ ಸರ್. ತಪ್ಪಿರೋ ಓರಿನ ಕಟ್ಟಲ್ಲ ಸರ್, ಕಟ್ಟಲ್ಲ ಸರ್.
ತಪ್ಪಿರೋ ಓರಿ ಕಟ್ಟಲ್ಲ. ಈಗ ನೋಡ್ತಾ ಇದ್ದೀನಿ, ಸ್ವಲ್ಪ ಸಾಧು ಅನ್ಸುತ್ತೆ.
ಹೌದು ಸರ್.
ಓಕೆ, ಏನೆಲ್ಲ ಮೇವ್ ಹಾಕ್ತಾ ಇದ್ದೀರಾ ಇದಕ್ಕೆ?
ಸರ್, ನಾವು ಒಣಲ್ಲೇ ಕೊಡೋದು ರಾಗಿ ಹುಲ್ಲು.
ಹಾ, ಆಯ್ತು.
ಅದು ಬಿಟ್ಟರೆ ಕೈ ತಿಂಡಿ ಕೊಡ್ತೀವಿ. ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ, ಕಡಲೆ ಒಟ್ಟು, ಬಾಳೆಹಣ್ಣು, ಪರಂಗಿ ಹಣ್ಣು ಎಲ್ಲ ಕೊಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಈಗ ಹಾಲು ಮೊಟ್ಟೆ ಏನಾದ್ರು ಕೊಡ್ತೀರಾ?
ಹಾಲು ಕೊಡ್ತಾ ಇದೀವಿ ಸರ್.
ಹಾಲು ಕೊಡ್ತೀರಾ?
ಮೊಟ್ಟೆ ಏನು ಕೊಡ್ತಾ ಇಲ್ಲ, ಹಾಲು ಕೊಡ್ತಾ ಇದೀವಿ.
ಓಕೆ, ಅದ್ರ ಪಕ್ಕದಲ್ಲಿ ಇದ್ದದ್ದು ನಿಮ್ದೇ ಅಲ್ಲ?
ಹೌದು ಸರ್. ಇದು ಮನೆಯಲ್ಲೇ ಇದ್ದಿದ್ದು.
ಹಾ, ಅಂದ್ರೆ ದೊಡ್ಡ ಎತ್ತು ಅನ್ಸುತ್ತೆ.
ಹೌದು ಸರ್. ಕಡೆ ಇದು ಆರಲ್ಲೂ ಕಡೆ.
ಏನೆಲ್ಲ ಆಗಿದೆ? ಆರಲ್ಲೂ ಕಡೆ.
ಹಾಂ
ಇದು ಸ್ವಲ್ಪ ಕೆಲಸದೆತ್ತೆ ಅನ್ಸುತ್ತೆ.
ಸರ್, ಇದು ಇದರಲ್ಲೂ ಗಾಡಿ ಹೊಡೆದಿದ್ದೀನಿ, ಇದರಲ್ಲೂ ಉಳುಮೆ ಮಾಡಿದೀವಿ.
ಹಾ, ಅಂದ್ರೆ ಈಗ ನೀವು ಜಾಸ್ತಿ ಕೆಲಸ ಇದ್ರಲ್ಲೇ ಮಾಡ್ಸೋದಾ?
ಹಾಂ, ಇದರಲ್ಲೇ ಗಾಡಿ ಕಟ್ತಾ ಇದ್ದಿದ್ದು ಡೈಲಿ.
ಇದ್ರಲ್ಲೇ ಗಾಡಿ ಕಟ್ತಾ ಇದ್ರಾ? ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ಇದು 4 ಲಕ್ಷ ಹೇಳ್ತಾ ಇದ್ದೀನಿ ಸರ್.
4 ಲಕ್ಷ.
ಹೌದು.
ಸರ್ ಬಂದು ಕೇಳ್ತಾ ಇದ್ದಾರಾ?
ಕೇಳ್ತಾ ಇದ್ದಾರೆ ಸರ್. ಬೆಳಗ್ಗೆ ವ್ಯಾಪಾರ ಕೂತಿದ್ರು, ರೇಟಲ್ಲಿ ಮಾರ್ಜಿನ್ ಇಲ್ದಾಗ ಇದು ಮಾಡಿದ್ರು.
ಹಾ, ಕೊಟ್ಟಿಲ್ಲ ನೀವು.
ಇಲ್ಲ
ಅಂದ್ರೆ ಅವ್ರು ಎಷ್ಟು ಕೇಳ್ತಾ ಇದ್ದಾರೆ?
ಸರ್, ಅದು ಹೇಳಕ್ಕಾಗಲ್ಲ.
ಹಾ, ಒಟ್ಟಲ್ಲಿ ನಿಮ್ಮ ಬೆಲೆ ಬಂದ್ಬಿಟ್ಟು 4 ಲಕ್ಷ.
ಹಾಂ, ನಮ್ಮ ಬೆಲೆ 4 ಲಕ್ಷ.
ಅದಕ್ಕಿಂತ ಜಾಸ್ತಿ ತೀರಾ ಕಡಿಮೆ ಬಂದ್ರೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಇಲ್ಲ
ಓಕೆ, ಇದು ಬಿಟ್ರೆ ಬೇರೆ ಇನ್ಯಾವ್ದಿದೆ ಸರ್?
ಸರ್, ಇಲ್ಲಿದೆ ಕಡೆ ಎತ್ತು.
ಹಾ, ಇದು ನಿಮ್ದೇನಾ?
ಇದು ನಮ್ದೇನೆ. ಇದೊಂದ್ ಜೊತೆ ಕಡೆ.
ಎಲ್ಲ ನಿಮ್ಮ ಹತ್ರ ಇರೋದೆಲ್ಲ ಕೆಲ್ಸದ ಎತ್ತುಗಳು ಅನ್ಸುತ್ತೆ.
ಹಾಂ, ಎಲ್ಲ ಕೆಲ್ಸಕ್ಕೂ ಆಗ್ಬೇಕು, ಶೋಕಿಗೂ ಆಗ್ಬೇಕು ಸರ್.
ಹ್ಮ್, ಚೆನ್ನಾಗಿ ಸಾಕಿದ್ದೀರಾ.
ಹೌದು ಸರ್.
ಈಗ ಈಗ ಇದಕ್ಕೆ ಏನೇನ್ ಮೇವು ಹಾಕ್ತಾ ಇದ್ದೀರಾ?
ಸರ್, ಇದಕ್ಕೂ ಸೇಮ್ ಅದೇ ತಿಂಡಿ ಕೊಡ್ತಾ ಇದೀವಿ.
ಹಾ,
ಇದು ಕಾಲೇಜ್ ಇವೆಂಟ್ಗೆಲ್ಲ ಇದೇ ಹೋಗ್ತಾ ಇದ್ದೀನಿ.
ಕಾಲೇಜ್ ಇವೆಂಟ್ಗೆ ಅಲ್ಲ, ಸ್ವಲ್ಪ ಚೆನ್ನಾಗಿ ಸಾಕಿದ್ದೀರಲ್ಲ, ಅದಕ್ಕೆ ಕೇಳ್ತಾ ಇದ್ದೇನೆ.
ಹ್ಞೂ ಹೌದು ಸರ್. ಇದಕ್ಕೂ ಜಾತ್ರೆ ಅಲ್ರಾ, ಅದಕ್ಕೆ ಚೆನ್ನಾಗಿ ತಿಂಡಿ ಕೊಟ್ಟಿದ್ವಿ.
ಹಾ, ಈಗ ಎಷ್ಟು ತಿಂಗಳಿಂದ ಸ್ಟಾಪ್ ಮಾಡಿದ್ದೀರಾ ಕೆಲಸ?
ಇದು ಸಾಕಿದ್ವಿ ಸರ್. ಇದು 3 ತಿಂಗಳಾಯ್ತು ನಾವು ಕೆಲ್ಸಕ್ಕೆ ಹಾಕಿ.
3 ತಿಂಗಳ.
ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್ ಇದು 2.5 ಸರ್.
2.5.
ಹೌದು.
ಸ್ವಲ್ಪ ನನಗೆ ಪರ್ಸ್ನಲಿ ನಾನು ಕೇಳ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಆಯಿತು ರೇಟ್.
ಇರ್ಲಿ ಸರ್, ಎಲ್ಲ ನಾವು 9 ಜೊತೆ ಓರಿ
ಯಾಕಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗೂ ಇದೆ, ಲಕ್ಷಣವಾಗಿದೆ ಕೆಲಸದ ಎತ್ತುಗಳು.
ಸರ್. ಎಲ್ಲಾರು ಇವಾಗ ಬಂದಿರೋ ರೈತರೆಲ್ಲಾನು ರೇಟ್ ಜಾಸ್ತಿ ಆಯ್ತು, ಘಾಟಿಯಲ್ಲಿ ಜಾಸ್ತಿ ಸಿಕ್ಕಾಪಟ್ಟೆ ರೇಟು ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ,
ಬನ್ನಿ 2.5 ಲಕ್ಷ ಯಾರ್ ಬೇಕಾ ತಗೊಂಡೋಗ್ರಿ.
ಯಾಕಂದ್ರೆ ನಾನು ಸುಮಾರು ಜಾತ್ರೆಗಳಿಗೆಲ್ಲ ಹೋಗ್ತೀನಿ, ಚೆನ್ನಾಗಿರೋ ಎತ್ತುಗಳಿಗೆ ನೀವು ಕಡಿಮೆ ಕೋಟ್ ಮಾಡ್ತಾ ಇರೋದು ಅಂದ್ರೆ.
ಹೌದು ಸರ್. ಸರ್ ಬಾಯಿ ಬಂದಂಗೆಲ್ಲ ರೇಟ್ ಹೇಳ್ತಾರೆ, ಆ ತರ ಏನಿಲ್ಲ.
ಹಾ ಹಾ,
ಇವಾಗ ರೈತರಿಗೂ ಅನುಕೂಲ ಆಗ್ಬೇಕಲ್ಲ.
ಓಕೆ,
ನಾವು 3 ಲಕ್ಷ ಹೇಳಿದ್ರೆ ಎಲ್ಲ ನೋಡ್ಕೊಂಡು ಹೋಗ್ತಾರೆ, ಅದರಿಂದ 2.5 ಲಕ್ಷ ಹೇಳ್ತಾ ಇದೀವಿ.
ಸಾಕು ಅಂತ ರೈತರಿಗೆ ನೀವು ಕಡಿಮೆನೇ ಹೇಳ್ತಾ ಇದ್ದೀರಾ.
ಸಾಕು ಸರ್ ಹೇಳ್ತಾ ಇದೀವಿ ಸರ್.
ಇದು ಸರ್ ಎರಡು ಎರಡಲ್ಲ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಇದು ಎರಡೆರಡಲ್ಲು. ಸರ್ ಇದು ಕೊಟ್ಬಿಟ್ಟಿದೀವಿ, ಇವಾಗ ಅಲ್ಲೇ ತಗೊಂಡಿದ್ದವ್ರು ಅಲ್ಲೇ ಕೂತಿದ್ದಾರೆ.
ಕೊಟ್ಬಿಟ್ಟಿದ್ದೀರಾ ಅವರೇನಾ
ಇವಾಗ ಹಿಡ್ಕೊಂಡು ಹೋಗೋಕೆ ಕಾಯ್ತಾ ಇದ್ದಾರೆ ಗಾಡಿಗೋಸ್ಕರ.
ಹಿಡ್ಕೊಂಡು ಹೋಗೋಕೆ? ಎಷ್ಟು ಕೊಟ್ರಿ ಸರ್ ಇದು?
ಸರ್ 1,90,000 ಕೊಟ್ಟಿದ್ದೀವಿ.
1,90,000. ನಿಮ್ಮ ಹತ್ರ ಯಾಕೋ ಕಡಿಮೆ ಅನ್ಸುತ್ತೆ.
ಇರ್ಲಿ ಬಿಡಿ ಸರ್,
ನಾನೇ ತಗೊಂಡೇನಾದ್ರು ವ್ಯಾಪಾರ ಮಾಡಿದ್ರೆ ಲಾಭ ಮಾಡ್ಕೊಂಡು ಹೋಗ್ಬೋದಾ?
ಮಾಡ್ಬೋದು ಸರ್. ಸರ್ ಎಲ್ಲ ಅದಕ್ಕೋಸ್ಕರನೇ ಬರೋದು.
ಹಾ, ನಾನು ಸುಮ್ಮನೆ ತಮಾಷೆಗೆ ಹೇಳ್ದೆ, ಯಾಕಂದ್ರೆ ನೀವು ಹೇಳ್ತಾ ಇರುವಂತ ರೇಟ್ ಏನಿದೆ ರೀಸನಬಲ್ ರೇಟು. ಯಾಕಂದ್ರೆ ರೈತರು ಕೂಡ ಈಗ ಎಲ್ಲ ಎತ್ತುಗಳನ್ನ ಕಟ್ಟಿ ಅಂತ ಹೇಳ್ತಾರೆ.
ಹೌದು ಸರ್. ಹಾ
ಎತ್ತುಗಳನ್ನ ಕಟ್ಟಬೇಕು ಅಂತಂದ್ರೆ ಅವ್ರ ಹತ್ರನೂ ಹಣ ಅನ್ನೋದು ಬೇಕು.
ಹೌದು ಸರ್, ಈಗ ದೂರದಿಂದ ಬಂದಿದ್ದಾರೆ.
ಹಾ,
ನಾವು ಇವಾಗೆಲ್ಲ ನಾನಿಲ್ಲಿ ಕೇಳ್ಪಟ್ಟಿದ್ದಂಗೆ ಘಾಟಿಯಲ್ಲಿ ತುಂಬಾ ರೇಟ್ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಕೆಲವರೆಲ್ಲ ಓರಿ ತೆಗಿತಾ ಇಲ್ಲ, ನೋಡ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ.
ಓಕೆ, ನಿಮ್ಮಂಥವ್ರು ಇರ್ತಾರ, ಹುಡುಕಿ ತೆಗಿಬೇಕು.
ಹೌದು ಸರ್, ಇದು ಹೌದು
ಈ ರಾಸುಗಳನ್ನ ನಾವು ಯಾವ ರೀತಿ ಸುಳಿ ಸುದ್ದ ನೋಡ್ತೀವೋ ಅದೇ ರೀತಿ ನಿಮ್ ತರ ರೈತರ ಮಕ್ಳು ಇರ್ತಾರೆ, ಅವ್ರ ಹತ್ರ ಖಂಡಿತ ಕಡಿಮೆಗೆ ಸಿಕ್ಕೇ ಸಿಗುತ್ತೆ.
ಹೌದು ಸರ್, ಸಿಗುತ್ತೆ ಸರ್.
ಓಕೆ,
ಸರ್ ಈಗ ನಾವು ವ್ಯಾಪಾರಕ್ಕೆ ಅಂತಾನೆ ಕಟ್ಟಿಲ್ಲ, ಒಂದು ಕಾಯಶಕ್ಕೆ ಕಟ್ಟಿದೀವಿ.
ಹಾ,
ನಮ್ಮ ರೈತರು ಯಾರಾದ್ರೂ ಬಂದ್ ಕೇಳಿ ಓರಿ ಇಲ್ಲ ಅಂತ ಹೇಳೋದೇ ಇಲ್ಲ ನಾವು.
ಓಕೆ. ಈಗ ನೀವು ಇಲ್ಲಿ ಮಾರಾಟ ಮಾಡಿದ್ರಿ ಅಲ್ವಾ, ಬೇರೆ ಕಡೆ ಎಲ್ಲಿ ತಗೋತೀರಾ ಸರ್?
ಹೌದು ಸರ್. ಸರ್ ನಾವು ಹಳ್ಳಿಗಳ ಮೇಲೆ ತೆಗಿಯೋದು, ಜಾತ್ರೆ ಸಿಕ್ಕರೆ ಜಾತ್ರೆಯಲ್ಲೂ ತೆಗಿತೀವಿ.
ಹಳ್ಳಿಗಳ ಮೇಲೆ ಹೋಗ್ತೀರಾ?
ಇಲ್ಲೊಂದ್ ಜೊತೆ ಇದೆ RR ಅಲ್ಲೂ 2.25 ಸರ್.
ಇಲ್ಲೊಂದು RR ಅಲ್ಲ ಸರ್. ಏನ್ ರೇಟ್ ಹೇಳ್ತಾ ಇದ್ದೀರಾ?
2,25,000 ಹೇಳ್ತಾ ಇದೀನಿ ಸರ್.
2,25,000. ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಸರ್ ಇದು RR ಅಲ್ಲೂ, RR ಅಲ್ಲೂ ಸರ್ ಎಲ್ಲ ಕೆಲಸ ಮಾಡಿದೀವಿ.
RR ಅಲ್ಲ. ಇದ್ರಲ್ಲಿ ಎಲ್ಲ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸಿದ್ದೀರಾ? ಎಲ್ಲ ಕೆಲಸ ಮಾಡಿದ್ದೀರಾ, ತುಂಬಾ ಚೆನ್ನಾಗಿದೆ. ಕಡಿಮೆನೂ ರೇಟ್ ಹೇಳ್ತಾ ಇದ್ದೀರಾ. ರೈತರು ನೋಡ್ತಾ ಇದ್ರೆ ನೋಡಿ, ರೈತರೆಲ್ಲ ನೋಡ್ಲಿಕ್ಕೆ ಬಂದಿದ್ದಾರೆ. ಇಷ್ಟು ಕಡಿಮೆ ಕೊಡ್ತಾ ಇದ್ರೆ, ಕೋಟ್ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ತಗೋಬಹುದು. ಸರ್ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9844097143.
ಓಕೆ, ಇನ್ನ ಎಷ್ಟು ದಿನ ಇರುತ್ತೆ ಸರ್ ಜಾತ್ರೆ?
ಸರ್ ಇನ್ನ ಮಂಗಳವಾರದವರೆಗೂ ಇರುತ್ತೆ.
ಸರ್ ಈಗ ಜಾತ್ರೆ ಬಿಟ್ಟು ಅಕಸ್ಮಾತ್ ಮನೇಲಿ ಫೋನ್ ಮಾಡಿದ್ರೆ ಕೊಡ್ತೀರಾ ಅವ್ರಿಗೆಲ್ಲ?
ಹೌದು ಸರ್, ಮನೆ ಹತ್ರ 2 ಜೊತೆ 3 ಜೊತೆ ಓರಿ ಇದ್ದೇ ಇರುತ್ತೆ, ಯಾವಾಗ ಬಂದರೂ ಓರಿ ಕೊಡ್ತೀವಿ.
ಹಾಂ, Okay sir, thank you.